ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಆರಾಧ್ಯ ದೈವ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿ ಜಾತ್ರಾ ಮಹೋತ್ಸವ ಅಸಂಖ್ಯಾತ ಭಕ್ತರ ಸಹಭಾಗಿತ್ವದಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿತು. ಮೇ 20 ಮಂಗಳವಾರದಿಂದ ಆರಂಭಗೊಂಡಂಥ ರಥೋತ್ಸವ ಪೂರ್ವ ಪೂಜಾ ಕೈಂಕರ್ಯಗಳು ಧಾರ್ಮಿಕ ನಿಯಮಾನುಸಾರ ಮೇ 22ರ ಗುರುವಾರ ಸಂಜೆ ಜರುಗಿದ ರಥೋತ್ಸವದವರೆಗೆ ನಿರಂತರವಾಗಿ ಜರುಗಿದ್ವು. ಪಟ್ಟಣದ ಹೃದಯ ಭಾಗ ಹಳೆ ಸಂತೆ ಮೈದಾನದಿಂದ ಶ್ರೀ ಊರಮ್ಮ ದೇವಿ ಪಾದಗಟ್ಟಿಯವರೆಗೆ ರಥವನ್ನು ಶ್ರದ್ಧಾಭಕ್ತಿಯಿಂದ ಭಕ್ತರು ಎಳೆದರು. ಪಟ್ಟಣ ಸೇರಿದಂತೆ ಅಖಂಡ ಜಿಲ್ಲೆಯ ಹಲವೆಡೆಗಳಿಂದ, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದಂಥ ಸಹಸ್ರಾರು ಭಕ್ತರು ಮತ್ತು ನೆರೆ ಹೊರೆ ರಾಜ್ಯಗಳಿಂದ ಆಗಮಿಸಿದಂಥ ಅಸಂಖ್ಯಾತ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡರು. ಮಕ್ಕಳು, ಯುವಕ ಯುವತಿಯರು, ಮಹಿಳೆಯರು, ಪುರುಷರು, ವೃದ್ಧರು, ಬ್ರಾಹ್ಮಣಾದಿಯಾಗಿ ಹಿಂದೂ, ಅನೇಕ ಮುಸ್ಲಿಮರು ಪಾಲ್ಗೊಂಡು ಸರ್ವಧರ್ಮೀಯರೊಂದಿಗೆ ಶ್ರೀ ಊರಮ್ಮದೇವಿ ಜಾತ್ರಾ ಮಹೋತ್ಸವ ಬಹು ವಿಜೃಂಭಣೆಯಿಂದ ಜರುಗಿತು. ವರ್ಗರಹಿತ, ಜಾತಿರಹಿತ, ಧರ್ಮರಹಿತವಾಗಿ ಮೇಲು ಕೀಳು ಎನ್ನದೆ ಸರ್ವರು ಸಮಾನತೆಗೆ ಸಾಕ್ಷಿ ಎಂಬಂತೆ ರಥೋತ್ಸವ ಜರುಗಿತು. ಸರ್ವರಿಗೂ ಸೌಹಾರ್ದತೆ, ಸಹಬಾಳ್ವೆಯಿಂದ, ಸ್ವಯಂ ಪ್ರೇರಿತದಿಂದ ಸರ್ವ ಜನಾಂಗದವರು ಶ್ರೀ ಊರಮ್ಮದೇವಿ ರಥೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕವಿವಾಣಿಯಂತೆ ಕೂಡ್ಲಿಗಿ ಪಟ್ಟಣ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಕಂಗೊಳಿಸ್ತಾ ಇತ್ತು. ತುಂಬ ವರ್ಷಗಳ ನಂತರ ಜರುಗಿದ ಶ್ರೀ ಊರಮ್ಮ ರಥೋತ್ಸವ ಹಾಗೂ ಜಾತ್ರೋತ್ಸವ ಸೌಹಾರ್ದತೆಗೆ ಸಾಕ್ಷಿಯಾಯಿತು. ಶ್ರೀ ಊರಮ್ಮದೇವಿ ಸೇವಾ ಸಮಿತಿ ಹಾಗೂ ಆಲಯಕಾರರು, ಸಕಲ ದೈವಸ್ಥರು, ನಾಗರಿಕರು, ಎಲ್ಲ ಸಮುದಾಯಗಳ ಮುಖಂಡರು ರಥೋತ್ಸವದಲ್ಲಿ ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಮನಿಯವರು ನಿರ್ದೇಶನದಲ್ಲಿ ಕೂಡ್ಲಿಗಿ ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಅವರು ಕೂಡ್ಲಿಗಿ ಪಿಎಸ್ಐ ಸಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ವಿವಿಧ ಠಾಣೆಗಳ ಅಧಿಕಾರಿಗಳ ಸಹಯೋಗದಿಂದ ಸಾಕಷ್ಟು ಸಿಬ್ಬಂದಿಗಳನ್ನು ನಿಯೋಜಿಸಿ ಶಾಂತಿ ಸುವ್ಯವಸ್ಥೆ ಅಗತ್ಯ ಕ್ರಮವನ್ನು ಜರುಗಿಸಿದರು.